Hello everyone, welcome back to Manassu Kannada vlogs. Sankranthi ಹಬ್ಬದ ದಿನದಂದು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು, ಅವತ್ತಿನ ದಿವಸ ಏನೆಲ್ಲ ಕೆಲಸಗಳನ್ನು ಮಾಡಬೇಕು, ಜೊತೆಗೆ Sankranthi ಹಬ್ಬದ ದಿನದಂದು ಬೆಳಗ್ಗೆ ಸ್ನಾನವನ್ನು ಮಾಡಿದ ತಕ್ಷಣ ಈ ಒಂದು ಕೆಲಸವನ್ನು ಪ್ರತಿಯೊಬ್ಬರೂ ಕೂಡ ತಪ್ಪದೇ ಮಾಡಬೇಕು. ಆ ಕೆಲಸ ಯಾವುದು, ಹೇಗೆ ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ತಪ್ಪದೇ ಕ್ಲಿಕ್ ಮಾಡಿ. Sankranthi ಹಬ್ಬ ಅಂದರೆ ಸೂರ್ಯದೇವನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನವನ್ನು makara Sankranthi ಅಂತ ಆಚರಣೆ ಮಾಡ್ತೀವಿ. ಈ ಬಾರಿ ಜನವರಿ 15ರಂದು ಸೋಮವಾರದಂದು Sankranthi ಹಬ್ಬ ಬಂದಿದೆ. Sankranthi ಹಬ್ಬದ ದಿನದಂದು ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಎದ್ದು ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡಬೇಕು. ಅಂದರೆ ವಿಶೇಷವಾಗಿ ಗಂಗಾ ಮತ್ತು ಯಮುನಾ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಮೋಕ್ಷ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಆದರೆ ಎಲ್ಲರಿಗೂ ಕೂಡ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂಥವರು ಸ್ನಾನದ ನೀರಿನಲ್ಲಿ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಸ್ನಾನವನ್ನು ಮಾಡಬೇಕು. ಈ ಕಪ್ಪು ಎಳ್ಳನ್ನು ಸ್ನಾನದ ನೀರಿನಲ್ಲಿ ಬೆರೆಸಿ ನಾವು ಸ್ನಾನವನ್ನು ಮಾಡುವುದರಿಂದ ನಮ್ಮ ಪಾಪ ಕರ್ಮಗಳೆಲ್ಲ ಕಳೆಯುತ್ತವೆಯಂತೆ. ಹಾಗೆಯೇ ಈ ಸಂಕ್ರಾಂತಿಯ ಸಮಯದಲ್ಲಿ ತುಂಬಾ ಚಳಿ ಇರುವುದರಿಂದ ನಮ್ಮ ಸ್ಕಿನ್ ಕೂಡ ಡ್ರೈ ಆಗುತ್ತೆ. ನಮ್ಮ ಸ್ಕಿನ್ಗೆ ಆಯಿಲ್ ಕಂಟೆಂಟ್ ಅನ್ನೋದು ಬೇಕಾಗಿರುತ್ತೆ. ಹಾಗಾಗಿ ಈ ಕಪ್ಪು ಎಳ್ಳಿನಲ್ಲಿ ತುಂಬಾ ಅಧಿಕವಾದ ಎಣ್ಣೆಯ ಅಂಶ ಇರೋದ್ರಿಂದ ಇದನ್ನು ನಾವು ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡುವುದರಿಂದ ನಮ್ಮ ಸ್ಕಿನ್ಗೆ ಬೇಕಾಗಿರುವಂಥ ಪೋಷಕಾಂಶಗಳು ಸಿಗುತ್ತವೆ. ಹಾಗೆಯೇ ನಾವು ಸ್ನಾನವನ್ನು ಮಾಡಿದ ನಂತರ ಶುದ್ಧವಾದ ಮಡಿ ಬಟ್ಟೆಯನ್ನು ಧರಿಸಬೇಕು. ನಂತರ ನಾವು ಈ ಒಂದು ಕೆಲಸವನ್ನು ತಪ್ಪದೇ ಮಾಡಬೇಕು. ಒಂದು 6 ಗಂಟೆಯಿಂದ 6:30 ಒಳಗೆ ನಾವು ಈ ಒಂದು ಕೆಲಸವನ್ನು ಮಾಡಬೇಕು. ಏನೆಂದರೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ಭೂಲೋಕದ ಪ್ರತ್ಯಕ್ಷ ದೇವರು ಎಂದರೆ ಸೂರ್ಯದೇವ. ಇಂಥವರೇ ಸೂರ್ಯದೇವರನ್ನು ಪೂಜಿಸಬೇಕು ಅಂತ ಇಲ್ಲ, ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರೂ ಕೂಡ ಸೂರ್ಯದೇವರನ್ನು ಆರಾಧನೆ ಮಾಡ್ಬೋದು. ಜಗತ್ತಿನ ಅಂಧಕಾರವನ್ನು ಹೋಗಲಾಡಿಸುವವನು ಸೂರ್ಯದೇವ. ನಾವು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿದ ನಂತರ ಒಂದು ತಾಮ್ರದ ಚೊಂಬಿನಲ್ಲಿ ಶುದ್ಧವಾದ ನೀರನ್ನು ಹಾಕಿ, ಸ್ವಲ್ಪ ಕೆಂಪು ಹೂಗಳನ್ನು ಹಾಕಿ, ಅಕ್ಷತೆ, ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಹಾಕಿ, ಹಾಗೆಯೇ ಒಂದು ಚೂರು ಬೆಲ್ಲದ ಒಂದು ಚೂರನ್ನು ಹಾಕಿ, ಹಾಗೆಯೇ ಸ್ವಲ್ಪ ಕಪ್ಪು ಎಳ್ಳನ್ನು ಇಷ್ಟನ್ನು ಕೂಡ ಹಾಕ್ಬಿಟ್ಟು ಸೂರ್ಯ ಉದಯ ಆದ ನಂತರ, ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬಾರ್ದು. ಸೂರ್ಯ ಉದಯ ಆದ ನಂತರ ಆ ತಾಮ್ರದ ಚೊಂಬನ್ನು ನಾವು ಪೂರ್ವಾಭಿಮುಖವಾಗಿ ನಿಂತುಕೊಂಡು ನೆಲಕ್ಕೆ ಸೂರ್ಯದೇವರನ್ನು ನೆನೆಯುತ್ತಾ ಆ ನೆಲಕ್ಕೆ ಆ ನೀರನ್ನು ಹಾಕಬೇಕು. ಅಲ್ಲಿಗೆ ಸೂರ್ಯನಿಗೆ ಅರ್ಘ್ಯ ಕೊಟ್ಟಂತೆ ಆಗುತ್ತೆ. makara Sankranthi ಹಬ್ಬದ ದಿನ ಪ್ರತಿಯೊಬ್ಬರೂ ಕೂಡ ಬೆಳಗ್ಗೆ ಸ್ನಾನವಾದ ನಂತರ 6ರಿಂದ 6:30 ಒಳಗೆ ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡಬೇಕಾದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಯಾವುದೇ ಆರೋಗ್ಯ ಸಮಸ್ಯೆ ಇರುವವರು, ತುಂಬಾ ಕಷ್ಟಗಳು ಇರುವವರು ಅವತ್ತಿನ ದಿವಸ ಮರೆಯದೆ ಸೂರ್ಯನಾರಾಯಣನನ್ನು ಆರಾಧಿಸಿ.
ಸೂರ್ಯನಿಗೆ ಅರ್ಘ್ಯ ಕೊಟ್ಟ ನಂತರ ಮನೆಯಲ್ಲಿ ದೇವರಿಗೆ ದೀಪವನ್ನು ಹಚ್ಚಬೇಕು. ಅದರಲ್ಲೂ ವಿಶೇಷವಾಗಿ Sankranthi ಹಬ್ಬದ ದಿನದಂದು ಎಳ್ಳೆಣ್ಣೆಯ ದೀಪವನ್ನು ಹಚ್ಚಬೇಕು. ಆ ದಿನ ನೈವೇದ್ಯವಾಗಿ ಸಿಹಿ ಪೊಂಗಲನ್ನು ನೈವೇದ್ಯವಾಗಿಡಿ. ಹಾಗೆಯೇ ಎಳ್ಳು, ಬೆಲ್ಲ, ಕಬ್ಬನ್ನು ನೈವೇದ್ಯವಾಗಿಡಿ. ಮನೆಯಲ್ಲಿ ಪೂಜೆ ಮಾಡಿದ ನಂತರ ಮನೆಯ ಹತ್ತಿರ ಇರುವ ಯಾವುದಾದರೂ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇನ್ನು ಸಂಜೆ ಸಮಯದಲ್ಲಿ ಎಳ್ಳು, ಬೆಲ್ಲ ಹಾಗೆಯೇ ಕಬ್ಬನ್ನು ಎಲ್ಲರಿಗೂ ಕೂಡ ಮನೆಯ ಅಕ್ಕಪಕ್ಕ ಇರುವವರಿಗೆ ಹಂಚಿ. ಇದಿಷ್ಟು ಕೆಲಸಗಳನ್ನು makara Sankranthi ಹಬ್ಬದ ದಿನ ಮಾಡುವುದರ ಜೊತೆಗೆ ಮುಖ್ಯವಾಗಿ ದಾನವನ್ನು ಕೂಡ ಮಾಡಬೇಕು. ಎಳ್ಳಾಗಿರ್ಬೋದು, ಕಪ್ಪು ಎಳ್ಳು, ಬೆಲ್ಲ, ಹಾಗೆಯೇ ಕಂಬಳಿ, ಧಾನ್ಯಗಳು, ಮೊಸರು, ಜೊತೆಗೆ ಕುಂಬಳಕಾಯಿ ಅಂದರೆ ಬೂದುಗುಂಬಳಕಾಯಿ, ಹಾಗೆಯೇ ಬಟ್ಟೆ, ತುಪ್ಪ, ಎಳ್ಳು ಇವುಗಳನ್ನೆಲ್ಲ ದಾನ ಮಾಡುವುದರಿಂದ ನಮ್ಮ ಪಾಪಕರ್ಮಗಳು ಕೂಡ ದೂರವಾಗುತ್ತವಂತೆ. ಹಾಗೆಯೇ ಮಕರ ಸಂಕ್ರಾಂತಿಯ ದಿನದಂದು ಶಿವಲಿಂಗಕ್ಕೆ ನೀರನ್ನು ಅರ್ಪಿಸಬೇಕಂತೆ. ಇದರಿಂದ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಕೂಡ ದೂರವಾಗುತ್ತವೆ. ನೀರಿಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಬೆರೆಸಿ ಶಿವಲಿಂಗದ ಮೇಲೆ ಹಾಕಬೇಕು. ಹಾಗೆಯೇ ಅವತ್ತಿನ ದಿವಸ ಮರಗಳಿಗೆ ನೀರನ್ನು ಹಾಕಿ, ತುಳಸಿ ಗಿಡಕ್ಕೆ ಮರೆಯದೆ ನೀರನ್ನು ಅರ್ಪಿಸಿ. ಹಾಗೆ ಅವತ್ತಿನ ದಿವಸ ಬೆಳಗ್ಗೆ ಅಶ್ವತ್ಥ ಮರಕ್ಕೆ ನೀರನ್ನು ಅರ್ಪಿಸಿ ಅಶ್ವತ್ಥ ಮರದ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಹಾಗೆ ಅನಾರೋಗ್ಯದಿಂದ ಏನಾದರೂ ಯಾರಿಗಾದರೂ ಅನಾರೋಗ್ಯದ ಸಮಸ್ಯೆ ಇದ್ದರೆ ಮಕರ ಸಂಕ್ರಾಂತಿಯ ದಿನದಂದು ಎಳ್ಳನ್ನು ರುಬ್ಬಿಟ್ಟು, ಅಂದರೆ ಕಪ್ಪು ಎಳ್ಳನ್ನು ರುಬ್ಬಿ ಪೇಸ್ಟ್ ಮಾಡಿಕೊಂಡು ಅದನ್ನು ದೇಹಕ್ಕೆ ಹಚ್ಚಿಕೊಂಡು ಸ್ವಲ್ಪ ಸಮಯದ ನಂತರ ಸ್ನಾನವನ್ನು ಮಾಡಬೇಕು. ಇದರಿಂದ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಬಹುದು. ಜೊತೆಗೆ ಇನ್ನು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು ಎಳ್ಳನ್ನು ಹಾಕಿ ಅಂತ ತಿಳಿಸಿದ್ದೀನಿ. ಇದಿಷ್ಟು ಕೆಲಸಗಳನ್ನು ಮಕರ ಸಂಕ್ರಾಂತಿಯ ಹಬ್ಬದ ದಿನದಂದು ತಪ್ಪದೆ ಮಾಡಿ. ಅದರಲ್ಲೂ ಸೂರ್ಯದೇವರಿಗೆ ಅರ್ಘ್ಯ ಕೊಡುವುದನ್ನು ಮರೆಯಲೇಬೇಡಿ. ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಆ ಒಂದು ಕೆಲಸವನ್ನು ಮರೆಯದೆ ಮಾಡಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.